ವೇದಿಕೆಯ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ನೆಚ್ಚಿನ ಶ್ರೀಯುತ ಶ್ರೀನಿವಾಸ್ ಅರ್ಕ ಗುರುಜಿರವರೇ, ಶ್ರೀಮತಿ ರೂತ್ ಮನೋರಮರವರೇ ಹಾಗೂ ನನ್ನ ಪ್ರೀತಿಯ ಗುರುಗಳಾದಂತಹ ಶ್ರೀಯುತ ಟಿ ಆರ್ ಗೋಪಾಲ್ ರವರೇ ಹಾಗೂ ಎಚ್ ಎನ್ ಯಾದವಾಡರವರೇ ಹಾಗೂ ಲೋಕೇಶ್ ಅವರೇ, ಈ ಒಂದು ಪುಸ್ತಕ ಪ್ರಕಾಶನ ನಾವು ಸುಮಾರು ಹದಿನೈದು ವರ್ಷಗಳ ಹಿಂದೆನಿಂದಲೂ ಸಹ ನೂರಕ್ಕಿಂತ ಹೆಚ್ಚು ಪುಸ್ತಕಗಳನ್ನ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಸೊ ನಾನು ಹೆಚ್ಚು ಹೊತ್ತು ಮಾತಾಡಲ್ಲ. ಆ ಈಗಾಗಲೇ ಪ್ರಜಾವಾಣಿಯ ಪತ್ರಿಕೆಯ ಅವರು ಇದ್ದಾರೆ, ಮಾಧ್ಯಮ ಮಿತ್ರರು, ಅವರು ಬೇಗ ಕೃತಿ ಬಿಡುಗಡೆ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಸೊ ನೂರಕ್ಕೂ ಹೆಚ್ಚು ಪುಸ್ತಕಗಳನ್ನ ನಾವು ಒಂದು ಈ ಒಂದು ಜರ್ನಿಯಲ್ಲಿ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಆ ಈ ಒಂದು ಜರ್ನಿಯನ್ನ ನಾನು ನೆನಪ ನೆನಪಿಸ್ಕೊಳ್ಳೋದಾದ್ರೆ ಅತ್ಯಂತ ಕಠಿಣ ಕಠಿಣವಾದಂತಹ ಹಾದಿಯಾಗಿತ್ತು. ಸೊ ಪ್ರಪ್ರಥಮವಾಗಿ ಒಂದು ಇನ್ಸಿಡೆಂಟ್ ಅನ್ನ ನಾನು ಹೇಳೋದಕ್ಕೆ ನಿಮ್ಮಲ್ಲಿ ಇಚ್ಛೆ ಪಡ್ತೀನಿ. ಹೀಗೆ ನಾವು ಪ್ರಥಮ ಒಂದ್ ಎರಡು ಪುಸ್ತಕಗಳನ್ನ ಮಾಡೋದು, social work and social welfare ಅಂತ ಹೇಳಿ ಶ್ರೀಯುತ ಪಾಠಕ್ ಅವರ ಒಂದು ಪುಸ್ತಕ, ಅತ್ಯಂತ ಸಮಾಜ ಕಾರ್ಯದಲ್ಲಿ ಅತ್ಯಂತ ತುಂಬಾ ಹೆಚ್ಚು ಹೆಸರು ಮಾಡಿದಂತವ್ರು, ಅವರ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಾವು ಒಂದು ಹಾಲ್ನಲ್ಲಿ, ಇದೇ ರೀತಿಯಾದಂತಹ ಹಾಲ್ನಲ್ಲಿ ಇಲ್ಲೇ ಜೆ ಪಿ ನಗರದಲ್ಲಿ ಬುಕ್ ಮಾಡಿದ್ವು. ಹಾಗಾಗಿ ಆ ಒಂದು ಆರಂಭಿಕ ದಿನಗಳಲ್ಲಿ ನಾವು ಪತ್ರಿಕಾ ಪ್ರಕಟಣೆ ಕೊಟ್ಟು ಎಲ್ಲ ಮಾಡೋದು. ಅವತ್ತಿನ ಸಮಾರಂಭಕ್ಕೆ ಕೆಂಗಲ್ ಹನುಮಂತರಾಯನವರ ಸೊಸೆಯಾದಂತಹ ಅನಿತಾ ರೆಡ್ಡಿ ಅವರು ಮುಖ್ಯ ಅತಿಥಿಗಳಾಗಿದ್ರು, ಪಾಠಕ್ ಅವರಿದ್ರು, ಹಾಗೆ ಎಚ್ ಎಸ್ ದೊರೆಸ್ವಾಮಿ ಅವರಿದ್ರು. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಬೆಳಗ್ಗೆ ಹತ್ತು ಗಂಟೆ ಕಾರ್ಯಕ್ರಮ ಇತ್ತು. ಹತ್ತು ಗಂಟೆ ಕಾರ್ಯಕ್ರಮಕ್ಕೆ ನಾವು ಇದ್ದಿದ್ದೆ, ನಾವು ಯಾರು ಆಯೋಜನೆ ಮಾಡಿದ್ವಲ್ಲ ಅವ್ರು ಒಂದು ಐದು ಜನ ಮಾತ್ರ. ಆಡಿಯನ್ಸ್ ಅಲ್ಲಿ ನೋಡಿದ್ರೆ ಕನಿಷ್ಠ ಅಂತಂದ್ರೆ ಒಂದು ಐದಾರು ಜನ ಇರ್ಬೋದು. ಅದರಲ್ಲಿ ನಾಲ್ಕು ಜನ ನಮ್ಮ ಫ್ಯಾಮಿಲಿಯವರು, ಇನ್ನೊಂದು ಮೂರ್ನಾಲ್ಕು ಜನ ಬೇರೆಯವರು. ನಾನು ಅಂದಿನ ಸಮಾರಂಭದಲ್ಲಿ ಈ ಪ್ರಸ್ತಾವನೆ, ಇಂಟ್ರೊಡಕ್ಷನ್, ಸ್ವಾಗತ, ಕಾರ್ಯಕ್ರಮದ ಆಂಕರಿಂಗ್ ಎಲ್ಲ ನಾನೇ. ವೇದಿಕೆ ಮೇಲೆ ಹೋಗ್ತೀನಿ, ನನಗೆ ಮಾತಾಡೋದಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಇಂಥ ಒಂದು ಗಣ್ಯ ವ್ಯಕ್ತಿಗಳನ್ನ ಕೆಂಗಲ್ ಹನುಮಂತಯ್ಯನವರ ಸೊಸೆ ಅನಿತಾ ರೆಡ್ಡಿ ಅವ್ರನ್ನ ಕರೆದು, ಎಚ್ ಎಸ್ ದೊರೆಸ್ವಾಮಿ ಅಂತವ್ರನ್ನ ಕರೆದು, ಈ ತರ ಸೋಷಿಯಲ್ ವರ್ಕ್ ಅಲ್ಲೇ ನಮ್ಮ ಎಚ್ ಎಂ ಮಧುಸೂದನವರ ಗುರುಗಳಾದಂತಹ ಶಂಕರ್ ಪಾಠಕ್ ಅವರು, ಅವರು ಡೆಲ್ಲಿ ವಿಶ್ವವಿದ್ಯಾಲಯದಲ್ಲಿ ಹೆಸರು ಕೇಳಿದ್ರೆ ಮ್ಯಾಕ್ಮಿಲನ್ ಮತ್ತೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಗಳಲ್ಲಿ ಪ್ರಬಂಧಗಳನ್ನು ಮಂಡಿಸಿ, ಏನಪ್ಪಾ ಇದು ಇಂಥ ವ್ಯಕ್ತಿಗಳ ಒಂದು ಪುಸ್ತಕ ಬಿಡುಗಡೆ ಮಾಡ್ಬೇಕಾದ್ರೆ ಈ ತರ ಆಗ್ಬಾರ್ದು ಅಂತ ಬೆವರು ಹರಿದೋಯ್ತು. ಮತ್ತೆ ನಾನು ತುಂಬಾ ಆ ಕ್ಷಣದಲ್ಲಿ ಮಾತಾಡಕ್ ಆಗ್ಲಿಲ್ಲ ಅವತ್ತು ಸಭೆಯಲ್ಲಿ. ನಾನು ಬಂದೆ.
ಆದ್ರೆ ಆ ಸಭೆ ಆರಂಭ ಆಗಿ ಒಂದ್ ಐದು ನಿಮಿಷ ನನ್ನ ಮಾತು ಮುಗಿದಾಗಷ್ಟರಲ್ಲಿ ಇನ್ನೊಂದು ಐದಾರು ಜನ ಬಂದ್ರು. ಸೊ ಶ್ರೀಮತಿ ಅನಿತಾ ರೆಡ್ಡಿ ಅವರು ದೊಡ್ಡ ಪ್ರಬಂಧ, ಸುಮಾರು ನನ್ಗನ್ಸಿದ ಮಟ್ಟಿಗೆ ಮೂವತ್ತು ನಿಮಿಷದ ಪ್ರಬಂಧ ರಚನೆ ಮಾಡ್ಕೊಂಡ್ ಬಂದ್ರು. ಅವರು ಆ ಪುಸ್ತಕದ ಬಗ್ಗೆ ಮಾತಾಡಿದ್ರು. ಅಯ್ಯೋ, ನಾನು ಎರಡ್ ನಿಮಿಷ ಮಾತಾಡಕ್ಕಾಗ್ದಾನೆ ಹೊರಗಡೆ ಬಂದ್ಬಿಟ್ಟೆ ಸ್ಟೇಜ್ ಇಂದ, ಅವ್ರು ಅರ್ಧ ಗಂಟೆ ಮಾತಾಡ್ರು. ಶ್ರೀಯುತ ಎಚ್ ಎಸ್ ದೊರೆಸ್ವಾಮಿ ಅವರು ನನ್ನ ಪ್ರಕಾರ ನಲವತ್ತು ನಿಮಿಷ ಮಾತಾಡಿದ್ರು. ಇದ್ದಿದ್ದು ನಾಲ್ಕೇ ಜನ, ಐದೇ ಹತ್ತೇ ಜನ ಆಡಿಯನ್ಸ್. ಆಮೇಲೆ ಮಣಸಿದ್ದೆಯವರು ಅವತ್ತಿನ ಕಾರ್ಯಕ್ರಮದಲ್ಲಿ ಇದ್ರು ಅನ್ಸುತ್ತೆ. ಆಮೇಲೆ ನಮ್ಮ ಪಾಠಕ್ ಅವರು ಅವರು ಒಂದು ಅರ್ಧ ಗಂಟೆ ಮಾತಾಡೋರು. ಇದ್ದಿದ್ದ ಹತ್ತೇ ಜನ. ಆ ಕಾರ್ಯಕ್ರಮ ಮುಗಿಯುವಷ್ಟರಲ್ಲಿ ಹದಿನೈದು ಜನ ಆಡಿಯನ್ಸ್ ಇದ್ರು. ಅಂದ್ರೆ ಅವತ್ತಿನ ಕಾರ್ಯಕ್ರಮದಿಂದ ನನ್ನ ನೆನಪಿನಲ್ಲಿ ಉಳಿತಕ್ಕಂತ ಒಂದು ಅಂಶ ಏನು ಅಂತಂದ್ರೆ, ಕಾರ್ಯಕ್ರಮ ಅದ್ದೂರಿಯಾಗಿ ಜನ ಸೇರಿಸಿ ನಾವೇನೋ ಮಾಡ್ಬೇಕು ಅಂತ ಹೇಳಿ ನಾವು ಆರ್ಟಿಫಿಷಿಯಲ್ ಆಗಿ ಜನ ಸೇರಿಸೋದಕ್ಕಿಂತ ಕಾರ್ಯಕ್ರಮದಲ್ಲಿ ಇರ್ತಕ್ಕಂತಹ ಆ ಮೂರು ಗಣ್ಯ ವ್ಯಕ್ತಿಗಳು ಮೂರು ನಾಲ್ಕು ಜನ ಕಾರ್ಯಕ್ರಮ ಆಡಿಯನ್ಸ್ಗೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಭಾಷಣ ಮಾಡಿದ್ರಲ್ಲ, ಅವ್ರಿನ್ನೆಂತ ಒಂದು ಇದಿರ್ಬೇಕು, ಅವರಲ್ಲಿ ಆ ಒಂದು ಅಗಾಧವಾದ ಶಕ್ತಿ ಇರ್ಬೇಕು. ಮತ್ತೆ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬಂತು ಅಂತ ಮೂರು ಅತಿಥಿಗಳು ಹೇಳಿದ್ರು. ಅಂತಂದ್ರೆ ಇಲ್ಲಿ ನನಗೆ ನನ್ನ ಸಿ ನಾನೂರು ಜನ ಸೇರಿದ ಕಾರ್ಯಕ್ರಮನೂ ನಾವು ಮಾಡಿದೀವಿ, ಐನೂರು ಜನ ಸೇರಿದ ಕಾರ್ಯಕ್ರಮನೂ ಮಾಡಿದೀವಿ, ಹಾಲ್ ತುಂಬಿದಂತ ಕಾರ್ಯಕ್ರಮ ಮಾಡಿದೀವಿ. ಆದರೆ ಆ ಒಂದು ದಿವಸದ ಕಾರ್ಯಕ್ರಮ ಇದೆಯಲ್ಲ, ಎಚ್ ಎಸ್ ದೊರೆಸ್ವಾಮಿ ಅವರ ತೊಂಬತ್ತೈದು ತೊಂಬತ್ತಾರು ವರ್ಷದ ಏಜ್ ನಲ್ಲಿ ಅವರು ಏನು ಆ ಕಾರ್ಯಕ್ರಮದ ಬಗ್ಗೆ ಆದ್ಮೇಲೆ ಇಂಥ ಚಿಕ್ಕ ಕಾರ್ಯಕ್ರಮಕ್ಕೆ ನಮ್ಮನ್ನೇ ಯಾಕಪ್ಪ ಕರ್ಕೊಂಬಂದೆ ನೀನು ಅಂತ ಹೇಳ್ತಾರೋ ಅಂತ ಹೇಳಿ ನನ್ ಭಯ ಇತ್ತು. ಬಟ್ ಆದ್ರೆ ಆ ಕಾರ್ಯಕ್ರಮ ಆದ್ಮೇಲೆ ಮೂರು ಜನ ಅತಿಥಿಗಳು, ಏ ಇಲ್ಲ ಇದೊಂದು ಅದ್ಭುತವಾದ ಕಾರ್ಯಕ್ರಮ ಅಂತ ಹೇಳಿ ಅವತ್ತು ಬೆನ್ ತಟ್ಟಿದ್ಯಲ್ಲ, ಅದು ನನಗೆ ತುಂಬಾ ಖುಷಿ ಕೊಟ್ಟಂತಹ. ಇದುವರೆಗೂ ಬೆಂಗಳೂರಿನ ಮೂಲೆ ಮೂಲೆಗಳಲ್ಲಿ ನನಗನ್ಸಿದ ಮಟ್ಟಿಗೆ ಈ ನೂರು ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮಕ್ಕೆ ಸುಮಾರು ಐವತ್ತು ಪ್ರದೇಶಗಳಲ್ಲಿ ನಾವು ಕಾರ್ಯಕ್ರಮಗಳನ್ನು ಮಾಡಿದೀವಿ. ಬಟ್ ಆದ್ರೆ ಅಂದು ನನಗೆ ಖುಷಿ ಕೊಟ್ಟಂತಹ ಒಂದು ವಿಷಯ ಇದುವರೆಗೂ ನನಗೆ ಖುಷಿ ಕೊಡ್ಲಿಲ್ಲ. ಸೊ ಹಾಗಾಗಿ ಈ ಹೊತ್ತಿನಲ್ಲಿ ನಾನೇನ್ ಹೇಳೋದು ಅಂತಂದ್ರೆ, ಕೆಲವೊಂದು ವಿಚಾರಗಳಲ್ಲಿ ನಾವು ಸಾಹಿತ್ಯ ಅನ್ನೋದು, ಒಬ್ಬ ಮನುಷ್ಯ ಪರಿಪೂರ್ಣ ಆಗ್ಬೇಕು ಅಂತಂದ್ರೆ ಸಾಹಿತ್ಯ ಅತ್ಯಂತ ಗಣನೀಯ ಮಹತ್ವದ ಪಾತ್ರವನ್ನ ವಹಿಸ್ತಾ ಹೋಗುತ್ತೆ ನಮ್ಮ ಜೀವನದಲ್ಲಿ. ಅದ್ರಲ್ಲಿ ಪ್ರಮುಖವಾಗಿ ಇವತ್ತೊಂದು ವಾಟ್ಸಪ್ ನಲ್ಲಿ ನನಗೊಂದು ಸಂದೇಶ ಬಂತು. ಒಬ್ಬ ರೈತ ಹಾಸನ ಜಿಲ್ಲೆಯಲ್ಲಿ ನಾನು ನನ್ನ ಗ್ರೂಪ್ಗಳಿಗೂ ಫಾರ್ವರ್ಡ್ ಮಾಡಿದೆ. ಸುಮಾರು ಇಪ್ಪತ್ತೆರಡು ಎಕರೆನ ಜಮೀನನ್ನ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆಗೆದುಕೊಂಡು ಇವತ್ತು ಏಳ್ನೂರು ಎಕರೆ ಜಮೀನಲ್ಲಿ ಅವರು ಶ್ರೀಗಂಧ, ಬೇರೆ ಬೇರೆ ಮರ ಗಿಡ ವ್ಯವಸಾಯ ಮಾಡ್ಕೊಳ್ತಾ ಬಂದು ಅವರ ಏಳ್ನೂರು ಎಕರೆ ಜಾಗದಲ್ಲಿ ಬೆಳೆದಿರ್ತಕ್ಕಂಥ, ಅಂದ್ರೆ ಒಂದೂರು ಎಕರೆ ಬೆಳೆದಿರ್ಬೋದು ಅನ್ಸುತ್ತೆ ಶ್ರೀಗಂಧನ, ಕೊಟ್ರೆ ಏಳ್ನೂರು ಕೋಟಿಗೆ ಹೋಗುತ್ತಂತೆ. ಏಳ್ನೂರು ಕೋಟಿ. ಆ ಕೃಷಿನಲ್ಲಿ ಅವನು ತನ್ನನ್ನ ತಾನು ಬಸ್ಕೊಂಡಿರೋದಕ್ಕೆ ಅವನು ಹೆಮ್ಮೆಯಿಂದ ಹೇಳ್ತಾನೆ, ನಾನು ಇವತ್ತು ಇಪ್ಪತ್ತೆರಡು ಎಕರೆಯಲ್ಲಿ ಆರಂಭ ಮಾಡಿದ್ದು ಇವತ್ತು ಒಂದು ಏಳ್ನೂರು ಎಕರೆ ಇದೆ, ಸುಮಾರು ಸಾವಿರ ಜನ ಕೆಲಸಗಾರರು ಇದ್ದಾರೆ, ಒಂದು ಟ್ರ್ಯಾಕ್ಟರ್ ಡೀಲರ್ಶಿಪ್ ನ ತೆಗೆದುಕೊಂಡು ಅದೊಂದು ಮುನ್ನೂರು ಜನ ಇದ್ದಾರೆ, ನನ್ನ ಕಾರ್ಡನ್ನ ಕೊಟ್ರೆ ಸುಮಾರು ಒಂದು ನಾನೂರ ಐನೂರು ಕೋಟಿಗೆ ಹೋಗುತ್ತೆ, ಬರೀ ಗಂಧದ ಮರ ಕೊಟ್ರೆ ಏಳ್ನೂರು ಕೋಟಿಗೆ ಹೋಗುತ್ತೆ ಅಂತ. ಅಂದ್ರೆ ಸಾಹಿತ್ಯ ಓದೋನು ಮಾತ್ರ ಏನಂತಂದ್ರೆ ಇಲ್ಲಿ ಗೋಪಾಲ್ ಅವ್ರು ಕೂತಿದ್ದಾರೆ, ಯಾದವಾಡ ಅವ್ರು ಕೂತಿದ್ದಾರೆ, ಮತ್ತೆ ನಮ್ಮ ಲೋಕೇಶ್ ಅವ್ರು ಕೂತಿದ್ದಾರೆ. ಅವ್ರು ಮಾತ್ರ ನಾನು ಆ ವ್ಯಕ್ತಿಗೆ ಎಷ್ಟು ಸಾವಿರ ಕೋಟಿ ಅಂತ ಹೇಳ್ತಾನೋ ಅವನು ಒಂದು ದೊಡ್ಡ ಸಾಧನೆ ಅಂತ ಹೇಳಿ ಒಂದು ತೂಕ ಕೊಡ್ತೀವೋ, ಗೋಪಾಲ್ ಅವ್ರಿಗೂ ಅಷ್ಟೇ ತೂಕನ ನಾವು ಇವತ್ತು ಕೊಡ್ಬೇಕಾಗತ್ತೆ. ಬರೀ ದುಡ್ಡಿನಿಂದ ಅಳೆಯೋದು ಸಾಹಿತ್ಯ ಓದಿದ್ದವನಿಗೆ ದುಡ್ಡಿನಿಂದ ಅಳಿಬೇಕಾಗತ್ತೆ. ಆದ್ರೆ ದುಡ್ಡನ್ನ ಮೀರಿ ಒಂದು ಭಾವನಾತ್ಮಕವಾಗಿ ಕಲೆ, ಸಾಹಿತ್ಯ, ಸಂಗೀತ ಎಲ್ಲವನ್ನು ತಮ್ಮನ್ನ ತಾವು ಸಮರ್ಪಣೆ ಮಾಡ್ಕೊಂಡಂತವ್ರಿಗೆ ನಾವು ಜಗತ್ತಿನಲ್ಲಿ ಸಮಾನಾಂತರವಾದಂತಹ ಒಂದು ಭಾವನೆ, ಒಂದು ಸ್ನೇಹ, ಪ್ರೀತಿ, ವಿಶ್ವಾಸ ದಾರಿ ಎರೆಯೋದಿದೆಯಲ್ಲ, ಅದು ಮುಖ್ಯ ಅಂತ ಅನ್ಸುತ್ತೆ. ಆ ಒಂದು ಸ್ಥಾನದಲ್ಲಿ ಇವತ್ತು ನಮ್ಮ ಲೇಖಕರಾದಂತಹ ಯಾದವಾಡ ಅವರು ಇರ್ಬೋದು, ಗೋಪಾಲ್ ಇರ್ಬೋದು ಹಾಗೂ ಲೋಕೇಶ್ ಅವರು ಕೂತಿದ್ದಾರೆ. ಗೋಪಾಲ್ ಅವ್ರು ಹೇಳ್ತಾ ಇದ್ರು ನನಗೆ, ಸರ್ ಏನ್ ಸರ್ ಈ ತರ ಅಂತ ಮಾತಾಡ್ತಾ ಇದ್ರು ಲೋಕಾಭಿರಾಮ, ನನ್ಗೆ ಬರೋದು ಹದಿನಾರು ಸಾವಿರ ಪೆನ್ಷನ್ ರಮೇಶ್, ಅದ್ರಲ್ಲಿ ಹತ್ತು ಸಾವಿರ ಖರ್ಚು ಮಾಡ್ತೀನಿ, ಇನ್ನೂ ನಾಲ್ಕೈದು ಸಾವಿರ ಉಳಿಯುತ್ತೆ, ಏನ್ ಮಾಡೋದು ಅಂತ ಗೊತ್ತಾಗಲ್ಲ ದುಡ್ಡು ಅಂತ. ಅಂದ್ರೆ ಅವ್ರು ಬರ್ತಕ್ಕಂತ ಲಿಮಿಟೆಡ್ ರಿಸೋರ್ಸ್ ಅಲ್ಲಿ ಅವ್ರ ಜಗತ್ತಿನಲ್ಲಿ ಎಲ್ರಿಗಿಂತಲೂ ಅತ್ಯಂತ ಸಂತೋಷವಾಗಿ ಬದುಕ್ತಕ್ಕಂತಹ ಒಂದು ಕಲೆ, ಭಾವನೆ, ಸೂಕ್ಷ್ಮತೆ, ಪ್ರತಿಯೊಬ್ಬರಿಗೂ ಪ್ರತಿಸ್ಪಂದಿಸ್ತಕ್ಕಂಥ ಒಂದು ಗುಣ ಬೆಳೆಸ್ಕೊಂಡಿದ್ದಾರಲ್ಲ, ಅದು ಕೆಲವೊಂದ್ ಕಡೆ ಅವ್ರನ್ನ ನೋಡಿದಾಗ ನಮ್ಗೊಂಥರ ಸಂತೃಪ್ತಿ ಸಿಗುತ್ತೆ. ಅದೊಂದೇ ಅಂತಲ್ಲ, ಅವರ ಒಡನಾಟದಿಂದ ಅವರ ಈಗ ನಮ್ಮ ಯಾದವಾಡ ಅವರು ಇರ್ಬೋದು, ಅವರು ಅತ್ಯಂತ ಉನ್ನತ ಹುದ್ದೆ, ಇ ಎಸ್ ಐ ಅಂತಹ ಮಹಾ ಕಾರ್ಪೊರೇಷನ್ ಇಂದ ರಿಟೈರ್ಡ್ ಆಗಿದ್ರು ಅವ್ರು ನಡ್ಕೊಳ್ಳೋದು ರೀತಿ, ಅವರು ನಮ್ಮೊಂದಿಗೆ ಒಡನಾಟ ಮಾಡೋದು, ಯಾವುದನ್ನು ಅಧಿಕಾರಯುತವಾಗಿ ಹಿಂಗೆ ಮಾಡಿ ಹಂಗೆ ಮಾಡಿ ಇದೇ ಆಗ್ಬೇಕು, ಸಿ ಆ ಥರದ್ದು ಯಾವುದೂ ಇಲ್ಲ, ಅಮ್ಮು ಬಿಮ್ಮು ಇಲ್ಲ. ಅಂದ್ರೆ ಒಬ್ಬ ಸಾಹಿತ್ಯ, ಸಂಗೀತ, ಕಲೆನಲ್ಲಿ ಇದ್ದವನು ಮಾತ್ರ ಆ ಒಂದು ಇದು ಬರುತ್ತೆ ಅನ್ಸುತ್ತೆ. ಈಗ ಶ್ರೀನಿವಾಸ್ ಅರ್ಕ ಅವ್ರು ಇರ್ಬೋದು, ರೂತ್ ಮನೋರಮ ಅವರು ಇರ್ಬೋದು, ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರಲ್ಲ, ಅವ್ರು ಇರೋದು ತುಂಬಾ ಉನ್ನತ ಹುದ್ದೆಗಳಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ದೇಶಗಳನ್ನ ನಮ್ಮ ಶ್ರೀನಿವಾಸ್ ಅರ್ಕ ಗುರುಜಿ ಅವರು ಸುತ್ತಿದ್ದಾರೆ. ರೂತ್ ಮನೋರಮ ಮೇಡಮ್ ಇರೋಂತ ರೈಟ್ ಲೈವ್ಲಿಹುಡ್ ಪ್ರಶಸ್ತಿ ಅಂತಂದ್ರೆ ನೊಬೆಲ್ಗೆ ಸಮಾನಾಂತರವಾದಂತ ಒಂದು ಪ್ರಶಸ್ತಿ. ಈ ತರ ಒಂದು ಚಿಕ್ಕ ಕಾರ್ಯಕ್ರಮ ಇದೆ ಅಂತ ಹೇಳಿದ ತಕ್ಷಣ ಯಾವುದೇ ಮುಲಾಜಿಲ್ದೇ ಇವತ್ತು ನಮ್ದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಕೂತಿದ್ದಾರೆ. ಅಂತಂದ್ರೆ ನಾವು ಕಲಿಬೇಕಾಗಿರುವಂತದ್ದು ಬಹಳಷ್ಟಿದೆ. ಸಾಹಿತ್ಯ ಮಾತ್ರ ನಾವು ಅದನ್ನ ಕೊಡ್ತಾ ಹೋಗುತ್ತೆ ಅಂತ ಹೇಳೋದನ್ನ ನಾನು ಈ ಒಂದು ನಿಟ್ಟಿನಲ್ಲಿ ನಾನು ನಿಮ್ಗೆ ಹೇಳೋದಕ್ಕೆ ಬಯಸ್ತೇನೆ. ಮತ್ತೆ ಈ ಒಂದು ಸಂದರ್ಭದಲ್ಲಿ ಇದೇ ಹಾಲ್ನಲ್ಲಿ ನಾವು ಸಮಾಜ ಕಾರ್ಯ ಕ್ಷೇತ್ರಕ್ಕೆ ಸಮಾಜ ಕಾರ್ಯ ರತ್ನ ಅಂತ ಹೇಳಿ ನಾವು ಡಾಕ್ಟರ್ ಎಚ್ ಎಂ ಮಳಸಿದ್ದೇನವ್ರಿಗೆ ಕೆ ಎ ಪಿ ಎಸ್ ಡಬ್ಲ್ಯೂ ಇಂದ ಒಂದು ಪ್ರಶಸ್ತಿಯನ್ನ ನಾವು ಕೊಟ್ಟಿದ್ದು ಅಂತ ಅನ್ಸುತ್ತೆ. ಸೊ ಈ ಒಂದು ಹಾಲ್ನಲ್ಲಿ ಇದು ನಮ್ದು ಮೂರನೇ ಕಾರ್ಯಕ್ರಮ ಅಂತ ಅನ್ಸುತ್ತೆ. ಮಳಸಿದ್ದೇವರ ಕಾರ್ಯಕ್ರಮ ಆದ್ಮೇಲೆ ಆತ್ಮೀಯರ ಪುಸ್ತಕ ಬಿಡುಗಡೆ ಮಾಡಿದ್ದು, ಮತ್ತೆ ಇಂದು ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಈ ಸಂದರ್ಭದಲ್ಲಿ ನಮ್ಮ ಶ್ರೀಯುತ ಸಿ ಆರ್ ಗೋಪಾಲ್ ಅವರಿಗೆ ಹೀಗೆ ನಮ್ಮ ಸ್ನೇಹಿತರ ತಂಡದಲ್ಲಿ ಒಂದು ಡಿಸ್ಕಷನ್ ಬಂದಾಗ ಸಾಹಿತ್ಯ ಲೋಕಕ್ಕೆ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಇವತ್ತೇನಾದ್ರೂ ಕನ್ನಡದಲ್ಲಿ ಇಷ್ಟೆಲ್ಲ ಯೂನಿವರ್ಸಿಟಿಗಳಿದ್ರು ಇದೆಲ್ಲ ಇದ್ರು ಸಹ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಕನ್ನಡದಲ್ಲಿ ಪುಸ್ತಕಗಳನ್ನ ದೊರಕುವಂತೆ ಮಾಡಿದ್ದು ಶ್ರೀಯುತ ಗೋಪಾಲ್ ಅವರು ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಮಣಸಿದ್ದೇನವರು ಅಲ್ಪ ಸ್ವಲ್ಪ ಹಾಕಿಕೊಟ್ಟ ದಾರಿನಲ್ಲಿ ಅವರು ಅವರ ಶಿಷ್ಯರಾಗಿ ಮುಂದುವರಿಸಿದ್ದಾರೆ. ಇವತ್ತು ನನ್ನ ಪಕ್ಕದ ರಾಜ್ಯದ ತಮಿಳುನಾಡು ಇರ್ಬೋದು, ಆಂಧ್ರದಲ್ಲಿರ್ಬೋದು, ಆಂಧ್ರದಿಂದ ಹೇಳ್ತಾರೆ ನಮ್ಮಲ್ಲಿ ಆಂಧ್ರದಲ್ಲಿ ಯಾವ ರೀಜನಲ್ ಬುಕ್ಸ್ ಇಲ್ಲ ಸರ್, ನಮ್ಗೆ ತುಂಬಾ ತೊಡಕಾಗ್ತಾ ಇದೆ, ನಿಮ್ ತರ ಯಾರು ಇಲ್ಲ. ಇದೇ ಒಂದು ಸಭೆಯಲ್ಲಿ ಆ ನಾನು ಒಂದು ಮಾತನ್ನ ನೆನಪಿಸ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೀನಿ. ಏನಂತಂದ್ರೆ, ಎಚ್ ಎಸ್ ದೊರೆಸ್ವಾಮಿ ಅವರಿದ್ರು, ಯೂನಿವರ್ಸಿಟಿಯ ಕೆಲವೊಬ್ರು ಉಪನ್ಯಾಸಕರು ಇಲ್ಲಿದ್ರು. ಶ್ರೀಯುತ ರಮೇಶ್ ಅವರು, ನನ್ನನ್ನ ನಾನು ಹೊಗಳ್ಕೊಬೇಕು ಅಂತ ಅಲ್ಲ ಹೇಳ್ತಾ ಇರೋದು, ರಮೇಶ್ ಅವರು ಸಮಾಜ ಕಾರ್ಯ ಕ್ಷೇತ್ರಕ್ಕೆ ಸಮಾಜ ಕಾರ್ಯದ ಹೆಜ್ಜೆಗಳು ಪತ್ರಿಕೆ ಅಂತಂದು ಇದು ಮಾಡಿದ್ದಾರೆ. ಯೂನಿವರ್ಸಿಟಿಲಿ ಇರ್ತಕ್ಕಂತಹ ಹಲವಾರು ಉಪಾಧ್ಯಾಯರು ಇದ್ದೀರಿ, ಆ ಪತ್ರಿಕೆಗೆ ನೀವು ಬೆಂಬಲ ಸರಿಯಾಗಿ ಕೊಡ್ತಾ ಇಲ್ಲ. ಹಾಗಾಗಿ ನಾನು ಬಂದು ಬೆಂಗಳೂರು ಯೂನಿವರ್ಸಿಟಿ ವಿ ಸಿಗಳಿರ್ಬೋದು, ಬೇರೆ ವಿ ಸಿಗಳ ಹತ್ರ ನಾನು ಮಾತಾಡ್ತೀನಿ, ಇಂತಹ ಒಂದು ಒಳ್ಳೆಯ ಕೆಲಸಕ್ಕೆ ನೀವು ಸಹಕಾರ ಕೊಡದೆ ಇದ್ರೆ ಇನ್ ಯಾವ ಕೆಲಸಕ್ಕೆ ಸಹಕಾರ ಕೊಡ್ತೀರಿ ಅಂತ ಹೇಳಿ ಅವತ್ತು ಶ್ರೀಯುತ ರಾಜೇಂದ್ರ ಕುಮಾರ್ ಅವರು ನಮ್ಮ ಪ್ರೋಗ್ರಾಮ್ ಅಲ್ಲಿ ಇದ್ರು ಅಂತ ಅನ್ಸುತ್ತೆ. ಹಾಗಾಗಿ ಒಳ್ಳೆಯ ಕೆಲಸಗಳು ಸದಾ ನಾವು ಕಡಿಮೆ ಜನ ಇರಲಿ, ಜಾಸ್ತಿ ಜನ ಇರಲಿ, ಬೇರೆದಿರ್ಲಿ, ಎಲ್ಲದಕ್ಕೂ ನಾವು ಮುಂದುವರ್ಸ್ತಾ ಹೋಗ್ಬೇಕು ಅನ್ನೋದು ನಾನು ಈ ಒಂದು ಸಮಾರಂಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಅದೇ ರೀತಿಯಾಗಿ ಈ ಒಂದು ಸಂದರ್ಭದಲ್ಲಿ ಸಮಾಜ ಕಾರ್ಯಕರ್ತರು ಸಂಘಟಿತರಾಗಬೇಕಾದಂತ ಅವಶ್ಯಕತೆ ಇದೆ. ಇವತ್ತು ಲಾಯರ್ಸ್ಗಳು ಒಂದ್ ಕಡೆ ಸಂಘಟಿತರಾಗಿದ್ದಾರೆ, ಯಾರೋ ಒಬ್ರು ಡಾಕ್ಟರ್ ಏನಾದ್ರು ಆಯ್ತು ಅಂದ್ರೆ ಅವರ ಒಂದು ಅಸೋಸಿಯೇಷನ್ ಸ್ಟ್ರೆಂಥನ್ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಬೂಸ್ವಾ Bengaluru University Social Work Alumni Association ಸಹ ನಾವು ನಮ್ಮ ತಂಡ ನಮ್ಮ ಹಲವಾರು ವರ್ಷಗಳ ಶ್ರಮದಿಂದ ಅದನ್ನ ರಿವೈವ್ ಮಾಡಿದ್ವಿ. ಅದೇ ರೀತಿ ಕರ್ನಾಟಕದಲ್ಲಿ ಸಮಾಜ ಕಾರ್ಯ ಮತ್ತೆ ಸಮಾಜ ಕಾರ್ಯಕರ್ತರೆಲ್ಲರೂ ಒಂದು ಕಡೆ ಒಗ್ಗಟ್ಟಾದ್ರೆ ಮುಂದಿನ ದಿನಗಳಲ್ಲಿ ಆ ವೃತ್ತಿಗೆ ಒಳ್ಳೇದಾಗತ್ತೆ, ಮತ್ತೆ ವೃತ್ತಿಗೆ ನಾವು ನ್ಯಾಯ ಸಲ್ಲಿಸಿದಂಗಾಗತ್ತೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನ್ನ ನೆಚ್ಚಿನ ಹಿರಿಯ ಮಾರ್ಗದರ್ಶಕರಾದಂತಹ ಶ್ರೀಯುತ ಎಸ್ ಕೆ ರವಿ ಅವರು ಹಾಗೂ ವಿಠಲ್ ರಾವ್ ಸರ್ ಅವರು ಬಂದಿದ್ದಾರೆ. ಹಾಗಾಗಿ ನನ್ನ ಈ ಒಂದು ಪ್ರಾಸ್ತಾವಿಕವಾಗಿ ಎರಡು ಮಾತುಗಳನ್ನು ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.